ಗ್ರೂಪ್ ಡಿಸ್ಟ್ರಿಬ್ಯೂಟರ್ ಮತ್ತು ಸಿಕೆ ಬಿರ್ಲಾ ಗ್ರೂಪ್ ಹೆಚ್ಐಎಲ್ ಪಟ್ಟಿಯ ಕಂಪನಿ ವತಿಯಿಂದ ಪೇಂಟರ್ಸ್ ಜೊತೆ ಮಾಹಿತಿ ಸಭೆ. ಚಿಂತಾಮಣಿ ತಾಲೂಕಿನ ದೊಡ್ಡಗಂಜೂರು ಗ್ರಾಮದಲ್ಲಿರುವ ಜೆಪಿ ಗ್ರೂಪ್ ಡಿಸ್ಟ್ರಿಬ್ಯೂಟರ್ ಮತ್ತು ಸಿಕೆ ಬಿರ್ಲಾ ಗ್ರೂಪ್ ಎಚ್ಐಎಲ್ ಕಂಪನಿ ವತಿಯಿಂದ ಪೇಂಟರ್ಸ್ ಜೊತೆ ನಿಮ್ಮ ಗೋಡೆಗೆ ಜೀವ ತುಂಬುವ ಬಣ್ಣ ನೀಡುವ ಬಗ್ಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಮಾರಾಟ ಪ್ರಾದೇಶಿಕ ಮುಖ್ಯಸ್ಥರಾದ ದರ್ಶನ್ ರವರು ಮಾತನಾಡಿ, ನಮ್ಮಲ್ಲಿ ಸಿಕೆ ಬಿರ್ಲಾ ಗ್ರೂಪ್ನಲ್ಲಿ ಟ್ರೂ ಕಲರ್ ತಂತ್ರಜ್ಞಾನ, ಬಿರ್ಲಾ ಎಚ್ಐಎಲ್ ಪಟ್ಟಿಯನ್ನು ಆಧುನಿಕ ಟ್ರೂ ಕಲರ್ ತಂತ್ರಜ್ಞಾನದಿಂದ ತಯಾರಿಸಲಾಗಿದೆ. ಅದು ಗೋಡೆಗಳಿಗೆ ವೈವಿಧ್ಯಮಯ ಜೀವಂತ ಬಣ್ಣ ನೀಡುವುದಷ್ಟೇ ಅಲ್ಲದೆ ನೀವು ಆಯ್ಕೆ ಮಾಡಿಕೊಂಡ ಶೆಡ್ ಅನ್ನು ಯಾವುದೇ ದೋಷವಿಲ್ಲದೆ ಪ್ರತಿಬಿಂಬಿಸುವಂತೆ ಮಾಡುತ್ತದೆ. ಇದರ ಸ್ಫೋಟವಾದ ಬಿಳಿ ಬಣ್ಣ ಮತ್ತು ಅತಿ ಉತ್ಕೃಷ್ಟವಾದ ಫಿನಿಶ್ ದೀರ್ಘಾವಧಿಯವರೆಗೂ ಪೇಂಟಿನ ನಿಜ ಸ್ವರೂಪವನ್ನು ಕಾಪಾಡುತ್ತದೆ. ಇದರಲ್ಲಿ ಟ್ರೂ ಕಲರ್ ತಂತ್ರಜ್ಞಾನ, ಗರಿಷ್ಠ ಸಂರಕ್ಷಣೆ, ಅಲ್ಟ್ರಾ ಸ್ಮೂತ್ ಫಿನಿಶ್, ತ್ವರಿತ ಮತ್ತು ಸುಲಭವಾಗಿ ಮತ್ತು ವೇಗವಾಗಿ ಸಿಂಪಡಿಸಬಲ್ಲವು ಹಾಗೂ ಒಂದೇ ಬಾರಿಯಲ್ಲಿ ಕೆಲಸವನ್ನ ಪೂರ್ಣಗೊಳಿಸಬಹುದು ಎಂದರು. ಜೆಪಿ ಗ್ರೂಪ್ನ ಡಿಸ್ಟ್ರಿಬ್ಯೂಟರ್ ಚೌಡರೆಡ್ಡಿರವರು ಮಾತನಾಡಿ, ಸಿಕೆ ಬಿರ್ಲಾ ಕಂಪನಿಯ ಪಟ್ಟಿ white cement, C K Birla H I L ಪೈಪ್ಗಳು ಮತ್ತು ಇಂಡಿವೇರ್ ಕಂಪನಿಯ ಮನೆಗೆ ಬಳಕ ವಸ್ತುಗಳನ್ನು ನಮ್ಮಲ್ಲಿ ಗುಣಮಟ್ಟವಾದ ವಸ್ತುಗಳು ಸಿಗುತ್ತದೆ. ಇದನ್ನು ಬಳಕೆ ಮಾಡಿ ನಂತರ ನಮ್ಮ ಮೇಲೆ ವಿಶ್ವಾಸ ಮಾಡಬೇಕೆಂದರು. ಗುಣಮಟ್ಟದ ಗೃಹ ಬಳಕೆಯ ವಸ್ತುಗಳನ್ನು ತಯಾರಿಸಿ ಮುಂದಿನ ಪೀಳಿಗೆಗೆ ಉಪಯೋಗವಾಗುವ ವಸ್ತುಗಳನ್ನು ತಯಾರಿ ಮಾಡಿರುವ ಇದು ಮನೆಗಳಲ್ಲಿ ಉಪಯೋಗಿಸುವವರು ಮತ್ತು ಪೇಂಟರ್, ಪ್ಲಂಬರ್ಗೆ ಕೆಲಸ ಮಾಡುವವರಿಗೆ ಪಟ್ಟಿ, ಪ್ರೈಮರ್, ಮೆಟಲ್ ಮತ್ತು ಗೋಡೆ ಟೈಲ್ಸ್, ಸಿಮೆಂಟ್ ಒಳ್ಳೆಯ ಮೆಟೀರಿಯಲ್ ನಮ್ಮಲ್ಲಿ ಸಿಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಡಿಸ್ಟ್ರಿಬ್ಯೂಟರ್ಗಳಾದ ಚೌಡರೆಡ್ಡಿ, ಯಶವಂತ್, ಮೋಹನ್, ಸಿಕೆ ಬಿರ್ಲಾ ಎಚ್ಐಎಲ್ company assistant manager Harish ಮತ್ತು ಪೇಂಟರ್ಸ್ ಉಪಸ್ಥಿತರಿದ್ದರು.
ಇದರಲ್ಲಿ ಮೂವತ್ತು ರೂಪಾಯಿ ಟೋಕನ್ ಬರುತ್ತೆ ನಾವು. ಅದರಲ್ಲಿ ನಿಮಗೆ ಬೇರೆದ್ರಲ್ಲೆಲ್ಲ ಐದು ರೂಪಾಯಿ ಟೋಕನ್ ಬರುತ್ತೆ. ಇದರಲ್ಲಿ ಬಂದ್ಬಿಟ್ಟು ಮೂವತ್ತು ರೂಪಾಯಿ ಟೋಕನ್ ಬರುತ್ತೆ.
ರೇಟ್ ಜಾಸ್ತಿ. ಇದು ಐದು ರೂಪಾಯಿ ಚಾಲು.
ಫೋರ್ಟಿ ಗಟ್ಟಿ ಗಟ್ಟಿ. ಅಂದರೆ ಪಟ್ಟಿ, ಪ್ರೈಮರು ಮತ್ತು ಟೈಲ್ ಅಡಿಸಿವ್ ಏನು ಮೂರಿದೆ, ಇದು ಮೂರದ್ದು ಒಂದು ಮೀಟಿಂಗ್ ಇವತ್ತಿರುತ್ತೆ. ಮೀಟಿಂಗ್ ಬಗ್ಗೆ, ಈ ಪ್ರಾಡಕ್ಟ್ಸ್ ಬಗ್ಗೆ ಆಗಲಿ ಅಥವಾ ನಿಮಗೆ ಸಿಗೋ ಅಡ್ವಾಂಟೇಜಸ್ ಬಗ್ಗೆ ಆಗಲಿ ನಾವು ಹೇಳ್ತಾ ಹೋಗ್ತೀವಿ, ಎಕ್ಸ್ಪ್ಲನೇಷನ್ ಮಾಡ್ತಾ ಹೋಗ್ತೀವಿ. ನಿಮ್ಮ ಸ್ನೇಹಿತರೆಲ್ಲ ಬರಲಿ ಅಂತ ಕಾಯ್ತಾ ಇದ್ವಿ ಇಷ್ಟು ತನಕ. ಅದಕ್ಕೋಸ್ಕರ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಇನ್ಮೇಲೆ ಸ್ಟಾರ್ಟ್ ಮಾಡ್ತೀವಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ, ಏನಾದ್ರು ಇದ್ದರೆ ಕೊನೆ
ಬೆಂಗಳೂರು ಸರ್ಕಲ್.
ಓಕೆನಾ?
ಫೋಟೋಗೆ ಒಂದು ನಿಮಿಷ.
ಡಿಫ್ರೆನ್ಸ್ ಬೇರೆ ಕಂಪ್ನಿಯಿಂದ ಈ ಕಂಪ್ನಿ ಡಿಫ್ರೆನ್ಸ್ ಅಂತ ಕೇಳಿದ್ರೆ ನೀವು ಒಂದು ರೇಟಲ್ಲಿ ಡಿಫ್ರೆನ್ಸ್ ಇದೆ, ರೇಟ್ಸಲ್ಲಿ ಡಿಫ್ರೆನ್ಸ್ ಇದೆ. ಬೇರೆ ಕಂಪ್ನಿಗೂ ನಮ್ಮ ಕಂಪೇರು ಕಂಪ್ನಿಗೂ ಕಂಪೇರ್ ಮಾಡಿದ್ರೆ ಬೇರೆ ಕಂಪ್ನಿ ಸ್ವಲ್ಪ ರೇಟ್ ಜಾಸ್ತಿ ಇದೆ, ನಮ್ಮ ಕಂಪ್ನಿ ಸ್ವಲ್ಪ ರೇಟ್ ಕಡಿಮೆ ಇದೆ. ಅದ್ರ ಜೊತೆಗೆ ಕ್ವಾಲಿಟಿ.
ಕ್ವಾಲಿಟಿ
ಬಿರ್ಲಾ ಅಂತಂದರೆ ನೀವೇ ಕೇಳಿರ್ತೀರ ನೇಮ್ ಬಂದ್ಬಿಟ್ಟು, ಬಿರ್ಲಾ ಅಂತಂದರೆ ನಿಮಗೆ ಗೊತ್ತಿರುತ್ತೆ ಹೆಸರು ಹೆಂಗಿದೆ ಅಂತಂದ್ಬಿಟ್ಟು. ಸೊ ಮೀನ್ವೈಲ್ ನಾವು ಬಿರ್ಲಾ ಕಂಪ್ನಿಯಿಂದ ಬಂದಿರೋದ್ರಿಂದ ನಾವು ಕ್ವಾಲಿಟಿ ಮೇಂಟೈನ್ ಮಾಡೇ ಮಾಡಿರ್ತೀವಿ. ಜೊತೆಗೆ ಏನಂತಂದರೆ ಒಂದು ನಮ್ಮ ಒಂದು ಕಂಪ್ನಿಲಿ ನಿಮಗೆ ಒಂದು ಬಿಲ್ಡಿಂಗ್ ಪಾಯದಿಂದ ಹಿಡಿದು ರೂಫಿಂಗ್ ತನಕ ಏನೇನು ಬೇಕೋ ಎಲ್ಲ ಮೆಟೀರಿಯಲ್ಲು ನಿಮಗೆ ನಮ್ಮ ಕಂಪ್ನಿಲೇ ಸಿಗುತ್ತೆ. ಸೊ that ಈ ಕಂಪ್ನಿಗೂ ಬೇರೆ ಕಂಪ್ನಿಗೆ ಇರೋ ಡಿಫ್ರೆನ್ಸ್ ಇದು ಒಂದೇನೆ. ಬೇರೆ ಕಂಪ್ನಿಲಿ ನೀವು ಒಂದೊಂದು ಐಟಮ್ ಒಂದೊಂದು ಕಡೆ ತೊಗೋಬೇಕಾಗತ್ತೆ. ನಮ್ಮ ಕಂಪ್ನಿಲಿ ಎಲ್ಲದು ಮೆಟೀರಿಯಲ್ಲು ನಿಮಗೆ ಒಂದೇ ಕಂಪ್ನಿಲಿ ಸಿಗೋಂಥದ್ದು ಸಿಗುತ್ತೆ.
ಪರ್ಚೇಸ್ ಮಾಡಿದ್ದೀರಾ? ಎಷ್ಟು ಜನ ಏಜೆಂಟ್ಸ್ ಇದ್ದಾರೆ ಸರ್?
ಇದ್ರದ್ದು ಏಜೆಂಟ್ಸು ನಿಮ್ಮ ತ ನಾ ಚಿಕ್ಕ ಚಿಂತಾಮಣಿ ತಾಲೂಕಲ್ಲಿ ಒಬ್ಬರೇ ಇರೋದು, ಜೆ ಪಿ ಗ್ರೂಪ್ಸ್ ಅಂತ ಅವರೊಬ್ಬರೇ ಇರೋದು. ಪೇಂಟ್ರಸಿಗೆ ಅದೇ ಸರ್, ಈಗ ನಾವು ಇವತ್ತೇನು ಮೀಟಿಂಗ್ ಮಾಡ್ತಾ ಇದೀವಿ ಇವತ್ತು ಪೇಂಟ್ರ್, ಇದು ಒಂಥರ ಇನಾಗ್ರೇಷನ್ ಥರ, ಒಂಥರ ಲಾಂಚ್ ಥರ ಮಾಡ್ತಾ ಇದೀವಿ ಇಲ್ಲಿ ಚಿಂತಾಮಣಿಲಿ. ಲಾಂಚ್ ಮಾಡಿಬಿಟ್ಟು ಪೇಂಟ್ರಸಿಗಾಗಲಿ ಅಥವಾ ಟೈಲ್ ಅಪ್ಲಿಕೇಟರ್ಸಿಗಾಗಲಿ ನಾವು ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀವಿ, ಹಿಂಗೆ ಹಿಂಗಿದೆ, ಬೇರೆದಕ್ಕೂ ಇದಕ್ಕೂ ನಮ್ಮದಕ್ಕೂ ಏನು ಡಿಫ್ರೆನ್ಸು, ಜೊತೆಗೆ ಏನಂತಂದರೆ ನಿಮಗೆ ಏನು ಬೆನಿಫಿಟ್ ಸಿಗುತ್ತೆ ನಮ್ಮ ಮೆಟೀರಿಯಲ್ನ ಯೂಸ್ ಮಾಡಿದ್ರೆ ನಿಮಗೇನು ಬೆನಿಫಿಟ್ ಸಿಗುತ್ತೆ ಅಂತ ಇವತ್ತು ನಾವು ಲಾಂಚ್ ಮಾಡೋಕೆ ಬಂದಿದ್ದೀವಿ ಸರ್.
ಇದು ಪಟ್ಟಿ ಪ್ರೈಮರು ಡಿಸ್ಟ್ರಿಬ್ಯೂಟ್ರ್ ತೊಗೊಂಡಿದ್ವಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಕೋಲಾರ ಡಿಸ್ಟಿಕ್ಕು ಈ ಥರ. ನಮ್ಮ ಹತ್ರ ಎಲ್ಲ ಪ್ರ plumbing items, P V C ಎಲ್ಲ ಅವೈಲಬಲ್ ಸಿಗುತ್ತೆ ನಮ್ಮ ಹತ್ರ.
ಏನಂದ್ರೆ ಈ ದಿನ ಏನಂತಂದರೆ ನಾವು ಬಿರ್ಲಾ ಹೆಚ್ I L company ಕಡೆಯಿಂದ ಅಂದ್ಬಿಟ್ಟು ಒಂದು ಮೀಟಿಂಗ್ ಮಾಡ್ಕೊಂಡಿದ್ದೀವಿ. ಪೇಂಟರ್ಸು, ಪ್ಲಂಬರ್ಸು ಮತ್ತು tile adhesives, tile counters, tile ಏನು ಅಪ್ಲಿಕೇಟರ್ಸ್ ಮಾಡ್ತಾರಲ್ಲ ಅವರಿಗೆ, ಮತ್ತು ಪೇಂಟರ್ಸ್ ಪಟ್ಟಿ ಮತ್ತು ಪ್ರೈಮರ್ ಏನು ಅಪ್ಲೈ ಮಾಡ್ತಾರಲ್ಲ ಅವರಿಗೆ, ಅದ್ರ ಜೊತೆಗೆ ನಮ್ಮ ಪ್ಲಂಬರ್ ಡಿಪಾರ್ಟ್ಮೆಂಟ್ ಏನಿದೆ ಪ್ಲಂಬರ್ ಡಿಪಾರ್ಟ್ಮೆಂಟಿಗೆ ನಾವು ಮೀಟಿಂಗ್ ಮಾಡ್ತಾ ಇದೀವಿ ಇವತ್ತು. ಏನಂತ ಅಂದರೆ ಇವಾಗ ನಮ್ಮ ಜೆ ಪಿ ಗ್ರೂಪ್ ಏನು ನಿಮ್ಮ ಚಿಂತಾಮಣಿ ಚಿಂತಾಮಣಿ ಮಾರ್ಕೆಟಲ್ಲಿ ಚಿಂತಾಮಣಿ ಒಂದು ತಾಲೂಕಲ್ಲಿ ಏನು ಜೆ ಪಿ ಗ್ರೂಪ್ಸ್ ಅಂತ ಹೊಸದಾಗಿ ಓಪನ್ ಮಾಡಿದ್ದಾರೆ ಶಾಪು. ಅವರು ಅವರು ನಮ್ಮ ಬಿರ್ಲಾ ಹೆಚ್ I L ಅಂತ ಅಂದ್ಬಿಟ್ಟಿದ್ದು ನಮ್ಮದು ಸಿ ಕೆ ಬಿರ್ಲಾ ಗ್ರೂಪ್ ಕಂಪ್ನಿಯಿಂದ ಈ ಈ ಮೆಟೀರಿಯಲ್ನ ಇವರು ಪರ್ಚೇಸ್ ಮಾಡಿದ್ದಾರೆ. ಇವರು ಡಿಸ್ಟ್ರಿಬ್ಯೂಟ್ರು ಈ ತ ಚಿಂತಾಮಣಿ ತಾಲೂಕಿಗೆ, ಮೀನ್ ವೈಲ್ ಚಿಕ್ಕಬಳ್ಳಾಪುರ ತಾಲೂಕಿಗೆ, ಚಿಕ್ಕಬಳ್ಳಾಪುರ, ಕೋಲಾರ, ಗೌರಿಬಿದನೂರು, ಅಲೋರ್ ಎಲ್ಲೆಲ್ಲಿದೆ ಸುತ್ತಮುತ್ತ ಎಲ್ಲ ಕಡೆ ಕೊಡ್ತಾ ಇದ್ದಾರೆ.
ಅಷ್ಟೇ.
ನಮ್ಮ ಇವರು ಯಾರೋ ನಮ್ಮ ಜೆ ಪಿ ಗ್ರೂಪ್ಸ್ ಆದ ಓನರ್ ಆದಂಥ ಚೌಡಯ್ಯನವರು ಮಾತಾಡ್ತಾರೆ, ಚೌಡರೆಡ್ಡಿ ಚೌಡರೆಡ್ಡಿ ಸರ್ ಮಾತಾಡ್ತಾರೆ.
ಚೌಟ್ರಿ ಚೌಟ್ರಿ ಇದು ಪಟ್ಟಿ ಪ್ರೈಮರು ಡಿಸ್ಟ್ರಿಬ್ಯೂಟ್ರ್ ತೊಗೊಂಡಿದ್ವಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಕೋಲಾರ ಡಿಸ್ಟಿಕ್ಕು ಈ ಥರ. ನಮ್ಮ ಹತ್ರ ಎಲ್ಲ ಪ್ರ plumbing items, P V C ಎಲ್ಲ ಅವೈಲಬಲ್ ಸಿಗುತ್ತೆ ನಮ್ಮ ಹತ್ರ.